ಕೆಲವೇ ದಿನಗಳಲ್ಲಿ ಮಕರ ಸಂಕ್ರಾಂತಿಯ ಆಗಮನ ಆಗತ್ತೆ. ಹಿಂದೂ ಧರ್ಮದಲ್ಲಿ ಮಕರ ಸಂಕ್ರಾಂತಿಗೆ ತುಂಬಾ ವಿಶೇಷವಾದ ಮಹತ್ವವಿದೆ. ಹನ್ನೆರಡು ರಾಶಿಚಕ್ರ ಚಿಹ್ನೆಗಳ ಸಂಚಾರದ ಸಮಯದಲ್ಲಿ ಸೂರ್ಯನು ಮಕರ ರಾಶಿಯನ್ನ ಪ್ರವೇಶ ಮಾಡಿದಾಗ ಮಕರ ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡಲಾಗುತ್ತೆ. ಈ ಹಬ್ಬಕ್ಕೆ ಸಾಕಷ್ಟು ಹೆಸರಿದೆ. ಒಂದೊಂದು ಕಡೆ ಒಂದೊಂದು ರೀತಿಯ ಹೆಸರಿಟ್ಟು ಈ ಹಬ್ಬವನ್ನ ಕರೆಯಲಾಗುತ್ತೆ. ಸರ್ಕತ್, ಲೋಹರಾ, ತೆಹರಿ, ಪೊಂಗಲ್ ಈ ರೀತಿ ಹೆಸರುಗಳಿಂದ ಸಂಕ್ರಾಂತಿಯನ್ನ ಕರೆಯಲಾಗುತ್ತೆ. ಸೂರ್ಯನು ಮಕರ ರಾಶಿಯನ್ನ ಪ್ರವೇಶ ಮಾಡಿದ ಕೂಡಲೇ ದೇವತೆಗಳಿಗೆ ಹಗಲು ಮತ್ತು ರಾಕ್ಷಸರಿಗೆ ರಾತ್ರಿ ಆರಂಭ ಆಗತ್ತೆ. ಕರ್ನಾಟಕದಲ್ಲಿ ಈ ಹಬ್ಬವನ್ನ ಮಕರ ಸಂಕ್ರಾಂತಿ ಅಂತ ಹೇಳಿದ್ರೆ, ತಮಿಳ್ನಾಡಲ್ಲಿ ಪೊಂಗಲ್ ಅಂತ ಹೇಳ್ತಾರೆ. ತೆಲುಗು ರಾಜ್ಯಗಳಲ್ಲಿ ಭೋಗಿ ಅಂತ ಕರೆಯಲಾಗುತ್ತೆ. ಮಕರ ಸಂಕ್ರಾಂತಿಗೆ ಬೆಳಗ್ಗೆ ಸೂರ್ಯೋದಯಕ್ಕೆ ಮೊದಲು ಶುದ್ಧ ನೀರಿನಿಂದ ಸ್ನಾನವನ್ನ ಮಾಡ್ಬೇಕು. ಸ್ನಾನ ಮಾಡಿದ ನಂತರದಲ್ಲಿ ಮಂತ್ರವನ್ನ ಹೇಳ್ಬೇಕು ಅಂತ ಹೇಳಲಾಗತ್ತೆ. ಜನವರಿ ಹದಿನಾಲ್ಕು ಮಕರ ಸಂಕ್ರಾಂತಿಯನ್ನ ಆಚರಣೆ ಮಾಡಲಾಗುತ್ತೆ. ಮಕರ ಸಂಕ್ರಾಂತಿಯ ಪುಣ್ಯಕಾಲ ಅಂತಂದ್ರೆ ಬೆಳಗ್ಗೆ ಒಂಬತ್ತು ಮೂರರಿಂದ ಸಂಜೆ ಐದು ನಲವತ್ತಾರು. ಮಕರ ಸಂಕ್ರಾಂತಿ ಮಹಾಪುಣ್ಯಕಾಲ ಅಂತಂದ್ರೆ ಜನವರಿ ಹದಿನಾಲ್ಕರ ಬೆಳಗ್ಗೆ ಒಂಬತ್ತು ಮೂರರಿಂದ ಹತ್ತು ನಲವತ್ತೆಂಟು. ಮಕರ ಸಂಕ್ರಾಂತಿ ನಂತರದಲ್ಲಿ ಅನೇಕ ರಾಶಿಗಳ ಫಲಗಳು ಬದಲಾಗತ್ತೆ. ಹಾಗಾದ್ರೆ ಹನ್ನೆರಡು ರಾಶಿಗಳ ಫಲಗಳು ಏನಾಗತ್ತೆ ಅಂತ ಕಾದು ನೋಡೋಣ. ಮೇಷ ರಾಶಿಯವರಿಗೆ ಸೂರ್ಯ ಗೋಚರ ಫಲ ತುಂಬಾ ವರದಾನ ಅಂತ ಹೇಳ್ಬೋದು. ಅಂದ್ರೆ ಈ ರಾಶಿಯವರಿಗೆ ತುಂಬಾ ಲಾಭದಾಯಕವಾಗಿ ಇರಲಿದೆ, ಅತ್ಯಂತ ಲಾಭ ಸಿಗುತ್ತಂತೆ. ಇನ್ನು ಮದುವೆ ಆದವರಿಗೆ ಗರ್ಭಿಣಿಯಾಗುವಂತಹ ಯೋಗ, ಜೊತೆಗೆ ಗರ್ಭಿಣಿಯಾದವರು ಆರಾಮಾಗಿ ಮಗುವಿಗೆ ಜನ್ಮ ಕೊಡುವಂಥದ್ದು, ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುತ್ತೆ, ಆರ್ಥಿಕ ಅಭಿವೃದ್ಧಿಯನ್ನ ಕಾಣ್ತೀವಿ, ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಆಗತ್ತೆ, ಮೇಲಧಿಕಾರಿಗಳ ಕಿರುಕುಳ ಇದ್ರೆ ಅದು ದೂರ ಆಗತ್ತೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಸರ್ಕಾರಿ ಕೆಲಸಕ್ಕೆ ಅಪ್ಲೈ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ, ಅವರಿಗೂ ಕೂಡ ಈ ಒಂದು ಸಂಕ್ರಾಂತಿ ಅನ್ನುವಂಥದ್ದು ತುಂಬಾ ಶುಭದಾಯಕವಾಗಿದೆ. ಕೆಲವೊಂದು ಕೆಲಸಗಳು ಸರ್ಕಾರಿ ಕೆಲಸಗಳು ಆಗೋದೇ ಇಲ್ಲ, ಹಂಗಂಗೆ ಅರ್ಧಂಬರ್ಧ ಉಳ್ಕೊಂಡಿರುತ್ತೆ, ಅದೆಲ್ಲ ಈ ಟೈಮ್ನಲ್ಲಿ ಮುಗಿಯತ್ತೆ, ಅದಕ್ಕೊಂದು ಅಂತ್ಯ ಸಿಗತ್ತೆ ಅಂತ ಹೇಳ್ಬೋದು. ಯಾರು ಮೇಷರಾಶಿ ಇರ್ತೀರಿ ಅವರು ಅವರ ಪೋಷಕರ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನ ಕೊಡ್ಬೇಕು. ಮೇಷರಾಶಿ ಯಾರಿದ್ದೀರಿ ಅವರೆಲ್ಲ ರಾಜಕೀಯದಲ್ಲಿ ಇದ್ದೀರಿ, ಅವರು ಚುನಾವಣೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ನಿರ್ಧಾರವನ್ನ ಆ, ತೆಗೆದುಕೊಳ್ಳೋದಕ್ಕೆ ಈ ಒಂದು ಟೈಮ್ ಏನಿದೆಯಲ್ಲ ಇದು ತುಂಬಾ ಇಂಪಾರ್ಟೆಂಟ್. ಸೊ ಹಾಗಾಗಿ ಆರಾಮಾಗಿ ಯೋಚನೆ ಮಾಡಿ ನಿರ್ಧಾರವನ್ನ ತಗೊಳ್ಳಿ. ನಿಮ್ಮ ಯಾವುದೇ ರೀತಿಯ ಒಂದು ಪ್ಲಾನ್ ಇದ್ರೂ ಕೂಡ ಅದನ್ನ ಸೀಕ್ರೆಟ್ ಆಗಿಡಿ, ಅದನ್ನ ಎಲ್ಲರ ಹತ್ರ ಹೇಳ್ಕೊಂಡ್ ಬರ್ಬೇಡಿ. ವೃಷಭ ರಾಶಿಗೆ ಮಕರ ಸಂಕ್ರಾಂತಿ ನಂತರ ಒಂಥರ ಭಾಗ್ಯದ ಬಾಗಿಲು ಆರಂಭ ಆಗತ್ತೆ ಅಂತ ಹೇಳ್ಬೋದು. ಅಂದ್ರೆ ಉತ್ತರಾಯಣದ ಪುಣ್ಯ ಕಾಲ ಪ್ರಾರಂಭ ಆಗತ್ತೆ. ಇದು ಒಳ್ಳೆಯ ರೀತಿಯ ಬೆಳವಣಿಗೆ ಕೂಡ ಹೌದು. ಪ್ರಕೃತಿಯಲ್ಲೇ ಒಂದು ಒಳ್ಳೆಯ ಬೆಳವಣಿಗೆ ಆಗುತ್ತೆ. ಹಾಗಾಗಿ ವೃಷಭ ರಾಶಿಯಲ್ಲೂ ಕೂಡ ಒಂದು ಒಳ್ಳೆಯ ಬೆಳವಣಿಗೆ ಆಗತ್ತೆ ಅಂತ ಹೇಳ್ಬೋದು. ಕಷ್ಟಗಳು ಪರಿಹಾರ ಆಗತ್ತೆ, ಶತ್ರುಗಳಿಗೆ ಉತ್ತರ ಕೊಡುವಂತಹ ಸಮಯ ಕೂಡ ಬರುತ್ತೆ.
ಜೊತೆಗೆ ಈ ರಾಶಿಯವರಿಗೆ ಸಂಭ್ರಮ, ಸಂತೋಷ ಬರುವಂತಹ ಸಮಯ ಅಂತ ಹೇಳ್ಬೋದು. ಮಿಥುನ ರಾಶಿಗೆ ಈ ಬಾರಿ ಒಂದು ಮಕರ ಸಂಕ್ರಾಂತಿ ಅಶುಭ ಫಲವನ್ನ ಕೊಡುತ್ತೆ ಅಂತ ಹೇಳ್ಬೋದು. ನೆಮ್ಮದಿ ಸಿಗೋದಿಲ್ಲ. ಈ ಒಂದು ರಾಶಿಯವರು ತುಂಬಾ ಹುಷಾರಾಗಿರ್ಬೇಕು, ಅನಾರೋಗ್ಯ ಉಂಟಾಗತ್ತೆ. ಈ ಸಂಕ್ರಾಂತಿ ಈ ಒಂದು ಮಿಥುನ ರಾಶಿಯವರ ಜಾತಕದ ಜೀವನದಲ್ಲಿ ದೊಡ್ಡ ಮಟ್ಟದ ಬದಲಾವಣೆಯನ್ನ ತರುತ್ತೆ. ಜೀವನದಲ್ಲಿ ಯಾವುದೇ ರೀತಿಯ ಸಫಲತೆಯನ್ನ ನೀವು ನಿರೀಕ್ಷೆ ಮಾಡ್ತಾ ಇದ್ದೀರೋ ಈ ಸಂದರ್ಭದಲ್ಲಿ ಸೂರ್ಯನ ಆಶೀರ್ವಾದದಿಂದ ಅದು ನಿಮಗೆ ಸಿಗೋ ಚಾನ್ಸಸ್ ತುಂಬಾ ಇದೆ. ನಿಮ್ಮ ಶತ್ರುಗಳು ಯಾರ್ಯಾರಿದ್ದಾರೆ ಅವರೆಲ್ಲ ಸೋಲುವಂತ ಸಾಧ್ಯತೆಗಳು ತುಂಬಾ ಇದೆ. ಆದ್ರೆ ಇಷ್ಟೆಲ್ಲ ಇದ್ರೂ ಕೂಡ ಕೆಲವೊಂದು ವಿಚಾರಗಳಲ್ಲಿ ಅಶುಭ ಫಲ ಸಿಗುತ್ತೆ. ಯಾರಿಗೂ ಕೂಡ ನೀವು ಸ್ವಲ್ಪ ಸಿಕ್ ಸಿಕ್ತಂಗೆ ಹಣನ ಕೊಡಕ್ ಹೋಗ್ಬೇಡಿ, ಸಾಲವಾಗಾದ್ರೂ ಕೂಡ ನೋಡ್ಕೊಂಡು ಸಾಲವನ್ನ ಕೊಡಿ. ಯಾಕಂದ್ರೆ ಈ ರಾಶಿಯವರಿಗೆ ಆರ್ಥಿಕ ನಷ್ಟ ಉಂಟಾಗುವ ಸಾಧ್ಯತೆ ಹೆಚ್ಚಿದೆ. ಆರ್ಥಿಕ ಲಾಭನೂ ಒಂದ್ ಸ್ವಲ್ಪ ಮಟ್ಟದಲ್ಲಿ ಆಗತ್ತೆ. ಇದರಿಂದ ನೀವು ನಿಮ್ಮ ಸಮಸ್ಯೆಗಳನ್ನ ಒಂದ್ ಸ್ವಲ್ಪ ಬಗೆಹರಿಸ್ಕೊಳ್ಬಹುದು ಅಂತ ಹೇಳ್ಬೋದಷ್ಟೇ. kataka rashi. ಕಟಕ ರಾಶಿಯವರಿಗೆ ಒಳ್ಳೆಯ ಫಲನೇ ಸಿಗುತ್ತೆ. ಮಾನಸಿಕವಾಗಿ ಗಟ್ಟಿ ನಿರ್ಧಾರವನ್ನ ನೀವು ತಗೊಳ್ಳುವಂತಹ ಸಮಯವಿದು. ತುಂಬಾ ಯೋಚನೆ ಮಾಡ್ತೀರಾ, ಒಂದು ನಿರ್ಧಾರಕ್ಕೆ ಬರ್ತೀರಾ, ಒಳ್ಳೆಯ ಏಳಿಗೆಯನ್ನ ಕಾಣ್ತೀರಿ. ಹಣಕಾಸಿನ ಬೆಳವಣಿಗೆ ಕೂಡ ಇರುತ್ತೆ. ಜೊತೆಗೆ ಶನಿಯ ಪೀಡೆ ಇದೆ. ಹಾಗಾಗಿ ಒಂದು ಸಾಧಾರಣ ಜೀವನವನ್ನ ನೋಡ್ತೀರಾ. ಅಂದ್ರೆ ತುಂಬಾ ಕೆಳಗೂ ಅಲ್ಲ ಮೇಲೂ ಅಲ್ಲ, ಒಂದು ಸಾಧಾರಣ ಜೀವನವನ್ನ ನೋಡ್ತೀರಿ. ನಿಮ್ಮ ವ್ಯಾಪಾರದಲ್ಲೂ ಕೂಡ ಸಾಧಾರಣ ಬೆಳವಣಿಗೆಯನ್ನ ಕಾಣ್ತೀರಿ. ಆದ್ರೆ ಆರೋಗ್ಯದ ಅಭಿವೃದ್ಧಿ ಆಗತ್ತೆ. ಇನ್ನು ಕನ್ಯಾ ರಾಶಿ, ಅದೃಷ್ಟದ ಸಮಯ ಇದು. ಕನ್ಯಾ ರಾಶಿಯವರಿಗೆ ಯಾರ್ಯಾರ ಆರೋಪಗಳಿರುತ್ತೋ ಅವೆಲ್ಲ ದೂರ ಆಗುತ್ತವೆ. ಹೊಸ ವಸ್ತುಗಳನ್ನ ಖರೀದಿ ಮಾಡ್ತೀರಿ. ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾರ್ಯಾರು ಕುತ್ಕೊಂಡು ಬರಿತೀರೋ ಅವರಿಗೆ ಒಳ್ಳೆಯ ಮಾರ್ಕ್ಸ್ ಸಿಗುತ್ತೆ. ಇನ್ನು ವಿಜ್ಞಾನ ಮತ್ತು ರಿಸರ್ಚ್ ವಿಭಾಗದಲ್ಲಿ ಯಾರ್ಯಾರು ಓದ್ತಿರೋ ಅವರಿಗೆ ಒಳ್ಳೆಯ ಅಂಕ ಸಿಗುತ್ತೆ. ಯಾರ್ಯಾರು ಕನ್ಯಾ ರಾಶಿಲಿದ್ದಾರೆ ಅವ್ರಿಗೆ ಸಂತಾನಕ್ಕೆ ಸಮಸ್ಯೆ ಇದೆ, ಅವರಿಗೆಲ್ಲ ಪರಿಹಾರ ಸ್ವಲ್ಪ ಸಿಗುತ್ತೆ ಅಂತ ಹೇಳ್ಬೋದು. ಆದ್ರೆ ಸಂಬಂಧಗಳ ಬಗ್ಗೆ ನೀವು ಈ ಟೈಮ್ನಲ್ಲಿ ಯಾವುದೇ ರೀತಿಯ ಚಿಂತೆಯನ್ನ ಮಾಡಕ್ ಹೋಗ್ಬೇಡಿ. ಮನ್ಸಿಗೆ ಹಚ್ಕೊಳ್ಳುವಂತ ಗೋಜಿಗೆ ಹೋಗ್ಬೇಡಿ. ವ್ಯಾಪಾರ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಸಿಕ್ಕಾಪಟ್ಟೆ ಗಮನ ಕೊಡಿ. ಸರಿಯಾದ ರೀತಿಯಲ್ಲಿ ವ್ಯಾಪಾರವನ್ನ ಮಾಡಿ ಲಾಭವನ್ನ ಗಳಿಸಿ, ಆಗ ನಿಮಗೆ ಒಂದು ಒಳ್ಳೆಯ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ತುಲಾರಾಶಿ, ಕುಟುಂಬದಲ್ಲಿದ್ದ ತೊಂದರೆ ನಿವಾರಣೆ ಆಗತ್ತೆ. ನೂತನ ವಸ್ತ್ರ ಒಡವೆ ಖರೀದಿಯನ್ನ ಮಾಡ್ತೀರಾ. ಪಂಚಮಿ ಶನಿ ಪೀಡೆ ಇದೆ, ಆದ್ರೂ ಕೂಡ ಒಂದು ಆರ್ಥಿಕ ಬೆಳವಣಿಗೆ ಆಗತ್ತೆ. ಕಿರಿಕಿರಿಯಿಂದ ದೂರ ಆಗ್ತೀರಿ ಅಂತ ಹೇಳ್ಬೋದು. ವೃಶ್ಚಿಕ, ಈ ರಾಶಿಯವರು ಏನೇನ್ ಪ್ರಯತ್ನ ಮಾಡಿರ್ತೀರಿ ಅದೆಲ್ಲ ಫಲ ಕೊಡುತ್ತವೆ. ಉದ್ಯೋಗದಲ್ಲಿ ಒಳ್ಳೆಯದಾಗತ್ತೆ. ಶ್ರಮ ಹೆಚ್ಚಾಗುವುದು, ಆಮೇಲೆ ಫಲ ಸಿಗೋದು. ತಾಳ್ಮೆಯಿಂದ ಇರಬೇಕು. ವೃಶ್ಚಿಕ ರಾಶಿಯವರು ಅಂದುಕೊಂಡಿರುವಂತಹ ಎಲ್ಲ ಇಚ್ಛೆಗಳು ಕೂಡ ಈ ಸಂದರ್ಭದಲ್ಲಿ ಸೂರ್ಯನ ಪ್ರಭಾವದಿಂದ ನೆರವೇರುತ್ತೆ. ಈ ಸಂದರ್ಭದಲ್ಲಿ ವೃಶ್ಚಿಕ ರಾಶಿಯ ಜಾತಕದವರ ಗುಣದಲ್ಲಿ ಸಾಹಸ ಪ್ರವೃತ್ತಿ ಹೆಚ್ಚಾಗತ್ತೆ. ಧರ್ಮ ಆಧ್ಯಾತ್ಮದ ಕಡೆ ನಿಮ್ಮ ಆಸಕ್ತಿ ಜಾಸ್ತಿ ಆಗತ್ತೆ. ವಿದೇಶಿ ಕಂಪನಿಯಲ್ಲಿ ಕೆಲಸ ಮಾಡೋದಕ್ಕೆ ಅಥವಾ ವಿದೇಶದ ನಾಗರಿಕತೆಯನ್ನ ಪಡೆದುಕೊಳ್ಳೋದಕ್ಕೆ ನೀವೇನಾದ್ರು ಟ್ರೈ ಮಾಡ್ತಾ ಇದ್ರೆ ನಿಮ್ಗೆ ಒಳ್ಳೇದಾಗತ್ತೆ.
ಇನ್ನು ಕುಟುಂಬದಲ್ಲಿ ಏನಾದ್ರೂ ಒಂದು ಆಸ್ತಿ ಸಂಬಂಧಪಟ್ಟಂತಹ ಕಲಹಗಳು ನಡೀತಾ ಇದ್ರೆ, ಸಮಸ್ಯೆಗಳಿದ್ರೆ ಅದಕ್ಕೆಲ್ಲ ಒಂದು ಪರಿಹಾರ ಸಿಗುತ್ತೆ ಅಂತ ಹೇಳ್ಬೋದು. ಧನಸ್ಸು ಧನಸ್ಸು ರಾಶಿಯಿಂದ ಶುಭ ಫಲ ಸಿಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಒಳ್ಳೆಯದಾಗತ್ತೆ. ನೂತನ ಕಟ್ಟಡವನ್ನ ಕೊಂಡ್ಕೊಳ್ತೀರಾ, ಮನೆಯಲ್ಲಿ ಶುಭ ವಿಚಾರ ಸಿಗುತ್ತೆ. ವಿದ್ಯೆಯಲ್ಲಿ ಪ್ರಗತಿ, ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನ ಕಾಣ್ತೀರಿ. makar rashi, ಹೆತ್ತವರ ಆರೋಗ್ಯದಲ್ಲಿ ಸಮಸ್ಯೆ ಇದ್ರೆ ನಿವಾರಣೆ ಆಗುತ್ತೆ. ಸಾಲಗಳು ಸುಲಭವಾಗಿ ಸಿಗುತ್ತೆ. ಸಾಲ ಸಿಗುತ್ತೆ ಅಂತ ಬೇಕಾಬಿಟ್ಟಿ ಮಾಡಬೇಡಿ, ಯಾಕಂದ್ರೆ ಆ ಸಾಲವನ್ನ ತೀರ್ಸುವಂತ ಶಕ್ತಿ ಇರಬೇಕು. ಇನ್ನು ಮನಸ್ಸಿನ ಸಂಕಲ್ಪ ಏನಾದ್ರೂ ಇದ್ರೆ ಅದು ನೆರವೇರುತ್ತೆ. ಮಕರ ರಾಶಿ ಜಾತಕದವರು ತಾವು ಮಾಡುವಂತಹ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳನ್ನ ಎದುರಿಸಬೇಕಾಗಿ ಬರ್ಬೋದು. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗತ್ತೆ. ಜೀವನದಲ್ಲಿ ಕೂಡ ನೀವು ಅಭಿವೃದ್ಧಿಯನ್ನ ಕಾಣ್ತೀರಿ. ಪ್ರಭಾವಶಾಲಿ ವ್ಯಕ್ತಿಗಳ ಜೊತೆ ನಿಮ್ಮ ಒಂದು ಬಾಂಡಿಂಗ್ ಕ್ರಿಯೇಟ್ ಆಗತ್ತೆ. ಇದರಿಂದ ಕೆಲವೊಂದು ಕೆಲಸಗಳು ಆರಾಮಾಗಿ ನಡೆಯುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸಗಳ ಆಫರ್ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ಕುಟುಂಬದಲ್ಲಿ ಈ ಸಂದರ್ಭದಲ್ಲಿ ಧಾರ್ಮಿಕ ಕಾರ್ಯಕ್ರಮದ ಆಯೋಜನೆ ಆಗುತ್ತೆ. ರಾಜಕೀಯ ಕ್ಷೇತ್ರದಲ್ಲಿ ನಿಮ್ಮ ಅದೃಷ್ಟ ಪರೀಕ್ಷೆ ಮಾಡಬೇಕು, ನೀವು ರಾಜಕೀಯದಲ್ಲಿ ಮುಂದುವರಿಬೇಕು ಅಂತಂದ್ರೆ ನೀವು ಈ ಟೈಮ್ನ ಆರಾಮಾಗಿ ಬಳಕೆ ಮಾಡ್ಕೊಳ್ಬಹುದು. ಯಾವುದೇ ರೀತಿಯ ಕೋರ್ಟ್ ಕಚೇರಿಗೆ ಹೋಗುವಂತಹ ವಿಚಾರಗಳಿದ್ರೆ ಕೋರ್ಟ್ನ ಹೊರಗಡೆ ಅದನ್ನ ಬಗೆಹರಿಸಿಕೊಳ್ಳುವುದು ಒಳ್ಳೆಯದು ಅಂತ ಹೇಳ್ಬೋದು. ಕುಂಭರಾಶಿ ಕುಂಭರಾಶಿಯವ್ರದ್ದು ಸಾಂಸಾರಿಕ ಕಲಹ ಆಗತ್ತೆ. ನಿಮ್ಮ ಬುದ್ಧಿ ಸರಿಯಾಗಿ ಕೆಲಸ ಮಾಡೋದಿಲ್ಲ. ಜೊತೆಗೆ ಈ ರಾಶಿಯವರಿಗೆ ಸಾಡೆ ಸಾತಿ ನಡೀತಾ ಇದೆ. ಸೊ ಕಳ್ಳತನ ಆಗುವಂತಹ ಸಾಧ್ಯತೆ ಇದೆ. ಕೆಲಸ ಕಾರ್ಯಗಳಲ್ಲಿ ಭಂಗ ಉಂಟಾಗುತ್ತೆ. ಕೋರ್ಟ್ಗಳಲ್ಲಿ ನಿಮ್ಮ ವಿರುದ್ಧ ನಡೆಯುತ್ತೆ. ಮಾನಸಿಕ ಏರಿಳಿತ ನಡೆಯುವುದು. ಎಲ್ಲ ವಿಚಾರಗಳಲ್ಲಿ ಅಭಿವೃದ್ಧಿ ಕಡಿಮೆ ಅಂತ ಹೇಳ್ಬೋದು. ಕೆಲವೊಂದ್ಸಲ ಈ ಸಾಲ ಸಿಗ್ಬೋದು ಈ ರಾಶಿಯವರಿಗೆ, ಆದ್ರೆ ಅದರಿಂದನೇ ಒಂದಷ್ಟು ಸಮಸ್ಯೆ ಕೂಡ ಆಗತ್ತೆ. ಹಾಗಾಗಿ ತುಂಬಾ ಹುಷಾರಾಗಿರ್ಬೇಕು. ಇನ್ನು ಮೀನ ಮೀನ ರಾಶಿಗೆ ಇದೊಂಥರ ಜಾಕ್ಪಾಟ್ ಬಂದಂತಹ ಟೈಮ್ ಅಂತ ಹೇಳ್ಬೋದು. ಎಲ್ಲ ವಿಚಾರದಲ್ಲಿ ಯಶಸ್ಸು, ಲಾಭದ ಮೇಲೆ ಲಾಭ ಸಿಗುತ್ತೆ. ಕ್ರೀ ಕೀರ್ತಿ ಪ್ರತಿಷ್ಠೆ ಹೆಚ್ಚಾಗತ್ತೆ. ಮಾಡುವಂತಹ ಉದ್ಯೋಗಗಳಲ್ಲಿ ಲಾಭ ಸಿಗತ್ತೆ, ತುಂಬಾ ಪ್ರಸಿದ್ಧಿ ಸಿಗತ್ತೆ. ಈ ಸಂಕ್ರಮಣದ ಅತ್ಯಂತ ಲಾಭ ಇರುವಂತಹ ಟೈಮ್ ಇದು. ಜೊತೆಗೆ ಈ ರಾಶಿಯವರಿಗೆ ಸಾಡೆ ಸತ್ತು ನಡೀತಿದೆ. ಬಟ್ ಸಾಡೆ ಸಾತ್ ಇದ್ದವರು ಸ್ವಲ್ಪ ಯೋಚನೆ ಮಾಡ್ಬೇಕು. ಅಂದ್ರೆ ಅವ್ರದ್ದು ಮೊದಲನೇ ಸಲ ಅಥವಾ ಮೂರನೇ ಸಲ ಸಾಡೆ ಸಾತ್ ಬರ್ತಿರೋದಾ ಏನ್ ಕತೆ ಅಂತ. ಒಂದು ಅಥವಾ ಮೂರನೇ ಬಾರಿ ಸಾಡೆ ಸಾತ್ ಬಂದಿದ್ರೆ ಸ್ವಲ್ಪ ಕಷ್ಟ, ಎರಡನೇ ಬಾರಿ ಬಂದಿದ್ರೆ ಲಾಭ ಆಗತ್ತೆ. ಶನಿ ಮಹಾತ್ಮನನ್ನ ಪ್ರಾರ್ಥನೆ ಮಾಡಿ ಶನಿಗೆ ಪರಿಹಾರವನ್ನ ಕಂಡುಕೊಳ್ಳಿ.